ದಕ್ಷಿಣ ಶಿರಡಿ ಅಂತ ಪ್ರಸಿದ್ಧಿಯಾಗಿರುವಂಥ ಸ್ಥಳಕ್ಕೆ ಹೋಗ್ತಾ ಇದ್ದೀವಿ. ಇದು ಬರೋದು ಜಕ್ಕನಹಳ್ಳಿ ವಿಲೇಜು ಪ್ರಶಾಂತಿ ಗಾರ್ಡನಲ್ಲಿ ಬರುವಂಥ ದೇವಸ್ಥಾನ ಇದು. ನಮಸ್ಕಾರ ಸ್ನೇಹಿತರೆ, ಆನೇಕಲ್ ಕನ್ನಡಿಗ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ತಮಗೆ. ನಾನೀಗ ಎಲ್ಲಿ ಬಂದಿದ್ದೀನಿ ಅಂದರೆ ಪ್ರಶಾಂತಿ ಗಾರ್ಡನಲ್ಲಿ ಇರುವಂಥ ದಕ್ಷಿಣ ಸಾಯಿಬಾಬಾ ದೇವಸ್ಥಾನ ಅಂತ ಪ್ರಸಿದ್ಧಿಯಾಗಿರುವಂಥ ಜಕ್ಕನಹಳ್ಳಿ ಗ್ರಾಮದಲ್ಲಿ ಹೊಂದಿಕೊಂಡಿರುವಂಥ ಒಂದು ಲೇಔಟಲ್ಲಿದ್ದೀನಿ. ನೋಡ್ತಾ ಇರ್ಬೋದು ನನ್ನ ಹಿಂದೆಗಡೆ ಸಾಯಿಬಾಬಾ ದೇವಸ್ಥಾನದ ಗೋಪುರ. ಒಳಗಡೆ ಹೋಗಿ ಎಷ್ಟು ಪ್ರಶಾಂತವಾಗಿದೆ ಅಂತ ನೋಡೋಣ ಬನ್ನಿ ಸ್ನೇಹಿತರೆ. ಸ್ನೇಹಿತರೆ, ಈ ಬೋರ್ಡ್ ಏನು ನೋಡ್ತಾ ಇದ್ದೀರಾ, ದಕ್ಷಿಣ ಶಿರಡಿ ದೇವಾಲಯದ ಟೈಮಿಂಗ್ಸು, ಪೂಜಾ ಕಾರ್ಯಕ್ರಮದ ಟೈಮಿಂಗ್ಸ್ ಇದು. ಇದು ಎಂಟ್ರೆನ್ಸು. ಸ್ನೇಹಿತರೆ, ಈಗ ನಾವು ಎಂಟ್ರೆನ್ಸಲ್ಲಿದ್ದೀವಿ. ನೋಡಿ, ಇಲ್ಲೊಂದು ದಕ್ಷಿಣ ಶಿರಡಿ ಟ್ರಸ್ಟ್ ಆಫೀಸ್ ಅಂತ ಇದೆ. ಇದು ಒಂದು ಪೂಜಾ ಸ್ಟೋರು. ಇಲ್ಲೇ ಬಂದರೆ ಒಂದು ಪಾರ್ಕಿಂಗ್ ವ್ಯವಸ್ಥೆ ಇದೆ. ಸ್ನೇಹಿತರೆ, ಏನು ನೋಡ್ತಾ ಇದ್ದೀರಾ, ಇದೆ ದಕ್ಷಿಣ ಶಿರಡಿ ಸಾಯಿಬಾಬಾ ದೇವಸ್ಥಾನದ ಮುಂಭಾಗ. ಸ್ನೇಹಿತರೆ, ಎಂಟ್ರಿ ಆಗ್ತಾ ಇದ್ದಂಗೆ ಬಲಗಡೆ ಹೋದರೆ ಕೈ ಕಾಲು ತೊಳ್ಕೊಳ್ಳುವ ಸ್ಥಳ ಇದೆ ನೋಡಿ ಇಲ್ಲಿ. ಸ್ನೇಹಿತರೆ, ದೇವಸ್ಥಾನದ ಹೆಬ್ಬಾಗಿಲು. ಸ್ನೇಹಿತರೆ, ಇದೇನು ನೋಡ್ತಿದ್ದೀರಾ, ಶ್ರೀ ದತ್ತಾತ್ರೇಯ ಗುಡಿ. ಸ್ನೇಹಿತರೆ, ಶ್ರೀ ಮಹಾಗಣಪತಿ ಗುಡಿ.
ಬನ್ನಿ ಸ್ನೇಹಿತರೆ, ಸಾಯಿಬಾಬಾನ ದರ್ಶನ ಮಾಡ್ಕೊಂಡು ಹೋಗೋಣ. ಬನ್ನಿ ಸ್ನೇಹಿತರೆ, ಸಾಯಿಬಾಬಾನ ಹೆಬ್ಬಾಗಿಲು ದರ್ಶನ ಮಾಡೋಣ.
ಸ್ನೇಹಿತರೆ, ನಾನು ನನ್ನ ಸ್ನೇಹಿತ ದೇವಸ್ಥಾನದಲ್ಲಿ ಒಂದೆರಡು ನಿಮಿಷ ಪ್ರಶಾಂತವಾಗಿರ್ತೀವಿ.
धूपं ಸಮರ್ಪಯಾಮಿ, ಪ್ರತ್ಯಕ್ಷ ದೀಪಂ ದರ್ಶಯಾಮಿ.
ಸ್ನೇಹಿತರೆ, ಎಷ್ಟು ಜನ ಬಂದಿದ್ರು ಅಂದರೆ ನಂಬೋಕೆ ಆಗಲಿಲ್ಲ ನನಗೆ. ಇಷ್ಟು ವರ್ಷ ಹೋಗಿದ್ದೀನಿ, ಯಾವಾಗೂ ನೋಡಲಿಲ್ಲ. ತುಂಬ ಜನ ಗುರುವಾರ ಸೇರ್ತಾರೆ. ತುಂಬ ಚೆನ್ನಾಗಿತ್ತು, ಒಳ್ಳೆಯ ಅನುಭವ. ಒಂದು ಭಜನೆ ಮಾಡ್ತಾರೆ, ಎಲ್ಲರೂ ಕುತ್ಕೊಂಡು ಕಾರ್ಪೆಟ್ ಹಾಕಿದರು ಕುತ್ಕೊಳೋದಕ್ಕೆ. ತುಂಬ ಚೆನ್ನಾಗಿ ವ್ಯವಸ್ಥೆ ಮಾಡಿದರು ಆಡಳಿತ ಮಂಡಳಿ. ಪ್ರಶಾಂತವಾಗೇ ಇತ್ತು, ತುಂಬ ಖುಷಿ ಕೊಡ್ತು. ನೆಮ್ಮದಿಯಾಗಿ ಕೂತ್ಕೊಂಡಿದ್ದು ಬಂದವು.
ಸ್ನೇಹಿತರೆ, ಬಾಬಾದು ಪಾದಿಕೆಗಳು ಇದು. ಮತ್ತು ನಾವೀಗ ಪಕ್ಕದಲ್ಲೇ ಇರುವಂಥ ಅದು ಏನು ಹೇಳ್ತಾರೆ ಗೊತ್ತಿಲ್ಲ, ಬೆಂಕಿ ಯಾವ ಉರಿತದಲ್ಲ ಆ ಪ್ಲೇಸ್ಗೆ ಏನಂತಾರೆ ಗೊತ್ತಿಲ್ಲ. ಬನ್ನಿ ಅದರ ಒಳಗಡೆ ಹೋಗೋಣ. ಹಾಗೆ ಹೋಗ್ತಾ ಇದ್ದರೆ ಎಡಗಡೆ ಒಂದು ಪಾದದ ಇದಿದೆ, ಎದುರುಗಡೆ ಒಂದು ಫೋಟೋ ಇದೆ, ಸಾಯಿಬಾಬಾ ಫೋಟೋ. ಹಾಗೆ ರೈಟ್ ತಗೊಂಡ್ರೆ ಸ್ನೇಹಿತರೆ, ಇದು ಬಂದು ದೇವಸ್ಥಾನದ ಪಕ್ಕದಲ್ಲೇ ಇರುವಂಥ ದುನಿ ಅಂತ. ಇದು ಹಚ್ಚಿದ ಬೆಂಕಿ ಆರೋದಿಲ್ಲ ಅಂತಾರಲ್ಲ, ಅದು ಒಂದು ಜಾಗ ಇದು. ಸ್ನೇಹಿತರೆ, ಪ್ರಸಾದ ಬರುವ ಭಕ್ತರಿಗೆ ಪ್ರತಿಯೊಬ್ಬರಿಗೂ ಪ್ರಸಾದ ಸಿಗ್ತಾ ಇದೆ. ತುಂಬ ಚೆನ್ನಾಗಿ ಅರೇಂಜ್ ಮಾಡಿದ್ದಾರೆ. ಜಿಗಣಿ ಎ ಪಿ ಸಿ ಸರ್ಕಲ್ಲಿಂದ ಈ ದೇವಾಲಯಕ್ಕೆ ಎಷ್ಟು ದೂರ ಆಗ್ತದೆ ಅಂತಂದರೆ ಕೇವಲ ಆರು ಕಿಲೋಮೀಟ್ರ್ ಆಗ್ತದೆ. ಹಾಗೆ ಆನೇಕಲ್ ಪಟ್ಟಣದಿಂದ ಈ ದೇವಾಲಯಕ್ಕೆ ಎಂಟು ಕಿಲೋಮೀಟ್ರ್ ಆಗ್ತದೆ. ತುಂಬ ಚೆನ್ನಾಗಿ ಕನೆಕ್ಟಿವಿಟಿ ಇದೆ. ಆನೇಕಲ್ ಬನ್ನೇರುಘಟ್ಟ ಮುಖ್ಯ ರಸ್ತೆಯಲ್ಲಿ ಬರುವಂಥ ಪ್ರಶಾಂತಿ ಗಾರ್ಡನ್
ಲೇಔಟಿನ ಒಳಗಡೆ ಅಂತ ಇರುವಂತ ದೇವಸ್ಥಾನ ಇದು.
ಸ್ನೇಹಿತರೆ, ದೇವಸ್ಥಾನದ ಸುತ್ತ ಒಳ್ಳೆ ಪರಿಸರ ಕ್ರಿಯೇಟ್ ಮಾಡಿದ್ದಾರೆ. ಗಿಡಗಳನ್ನಿಟ್ಟು ದೇವಸ್ಥಾನ ಒಂದು ರೌಂಡ್ ಬರೋದಕ್ಕೆ, ದೇವಸ್ಥಾನ ಪೂರ್ತಿ ಒಂದು ರೌಂಡ್ ಬರೋದಕ್ಕೆ ನೋಡಿ ತುಂಬ ಚೆನ್ನಾಗಿ ಪಾರ್ಕ್ ಥರ ಕೂತ್ಕೊಳ್ಳೋದಕ್ಕೆ ಮತ್ತು ಸಿಮೆಂಟ್ ಹಾಕಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಈ ದೇವಸ್ಥಾನಕ್ಕೆ ಬಂದರೆ ತುಂಬ ಪ್ರಶಾಂತವಾಗಿರ್ತದೆ. ಈ ಪ್ರಶಾಂತಿ ಗಾರ್ಡನಲ್ಲಿ ಹೆಸ್ರಿಗೆ ತಕ್ಕನಂಗೆ ಪ್ರಶಾಂತವಾಗಿರ್ತದೆ, ತುಂಬ ಚೆನ್ನಾಗಿದೆ ನೋಡಿ. ನಾನು ಆ ಕಡೆಯಿಂದ ಬಂದಿದ್ದು ನೋಡಿ, ಹಿಂಗೆ ತುಂಬ ಸಿಮೆಂಟ್ ಹಾಕಿ ಹೋಗೋದಕ್ಕೆ ಬರೋದಕ್ಕೆ ಚೆನ್ನಾಗಿ ವ್ಯವಸ್ಥೆ ಮಾಡಿದ್ದಾರೆ ನೋಡಿ. ಸುತ್ತ ಗಿಡಗಳನ್ನಿಟ್ಟು ತುಂಬ ಚೆನ್ನಾಗಿ ಪರಿಸರನ ಕಾಪಾಡ್ತಾ ಇದ್ದಾರೆ, ತುಂಬ ಚೆನ್ನಾಗಿದೆ ನೋಡಿ. ಇನ್ನು ಆ ಕಡೆ ಇನ್ನು ತುಂಬ ಗಾರ್ಡನ್ ಇದೆ, ತುಂಬ ಚೆನ್ನಾಗಿದೆ. ಪ್ರತಿದಿನ ಪೂಜೆ ಸಮಯ ನಾನು ನೋಟಿಸ್ ಬೋರ್ಡ್ ಹಾಕ್ತೀನಿ. ಆದರೆ ವಿಶೇಷವಾಗಿ ಗುರುವಾರ ತುಂಬ ವಿಶೇಷವಾಗಿ ಪೂಜೆ ಆದಮೇಲೆ ಹನ್ನೆರಡು ಗಂಟೆ ಮೇಲೆ ಪೂಜೆ ಎಲ್ಲ ಮುಗಿದ ಮೇಲೆ ಆರತಿ ಎಲ್ಲ ಮಾಡಿದ ಮೇಲೆ ಪ್ರಸಾದ ವ್ಯವಸ್ಥೆ ಇರುತ್ತೆ. ಇಲ್ಲಿ ಬರುವ ಭಕ್ತರಿಗೆ ಎಲ್ಲ ಪ್ರಸಾದ ವ್ಯವಸ್ಥೆ ಮಾಡಿದ್ದಾರೆ ನೋಡಿ, ನೀವು ನೋಡ್ತಿರ್ಬೋದು. ನೋಡಿ ಸ್ನೇಹಿತರೆ, ಪ್ರಸಾದ ನೀಡುವ ಸ್ಥಳ ಇದು. ಎಲ್ಲ ಭಕ್ತರು ತಟ್ಟೆಗೆ ಪ್ರಸಾದ ಹಾಕ್ಸ್ಕೊಂಡು ಬಂದು ನೆಮ್ಮದಿಯಾಗಿ ಊಟ ಮಾಡಿ ಹೋಗ್ತಾರೆ. ತುಂಬ ಚೆನ್ನಾಗಿ ಗುರುವಾರ ಸ್ಪೆಷಲ್ಲಾಗಿ ಅರೇಂಜ್ ಮಾಡ್ತಾರೆ. ನಾನು ಹೋಗಿ ಪ್ರಸಾದ ತಗೊತೀನಿ ಬನ್ನಿ ಸ್ನೇಹಿತರೆ. ಸ್ನೇಹಿತರೆ, ನಾನು ನನ್ನ ಸ್ನೇಹಿತ ಪ್ರಸಾದ ತಿಂದ್ಬಿಟ್ಟು ನಾವು ಇಲ್ಲಿಂದ ಹೊರಡ್ತೀವಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀವಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಆ್ಯಂಡ್ ಶೇರ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು ಸ್ನೇಹಿತರೆ.